ಮುಖ್ಯವಾಗಿ ನಮ್ಮ ಸರ್, ಮುಖ್ಯ ಶಿಕ್ಷಕರು ಶ್ರೀನಿವಾಸ್ ಸರ್. ನನ್ಗೆ ಗೊತ್ತೇ ಇಲ್ಲ. ಬೆಳಗ್ಗೆ ನನಗೆ 9 ಗಂಟೆಗೆ ನಮ್ಮ ಬ್ರದರ್ ರಾಮಚಂದ್ರನ್ ಅವರು ಕಾಲ್ ಮಾಡಿದ್ರು. ವರಸಿದ್ಧಿ ವಿನಾಯಕ ಸ್ಕೂಲಲ್ಲಿ ತಾಲೂಕ್ ಲೆವೆಲ್, ಹೋಬಳಿ ಲೆವೆಲ್ ಸ್ಪೋರ್ಟ್ಸ್ ಅನ್ನ ಅರೇಂಜ್ ಮಾಡಬೇಕು ಅಂತ ಏನು ಮಾತಾಡ್ತಾ ಇದ್ರು, ಅವ್ರು ನನಗೆ ಬೆಳಗ್ಗೆ ತಿಳಿಸಿದ್ರು. ಅಣ್ಣ ಆಯಿತು, 9 ಗಂಟೆ 9:15ಕ್ಕೆ ನಾನು ಬರ್ತೀನಿ, ಮಾತಾಡೋಣ ಅಂತ ಹೇಳಿದೆ. ನಮ್ಮ ಬ್ರದರ್ಸ್ ಇಬ್ಬರ ಜೊತೆನೂ ಬಂದು ಈ ಶಾಲೆಯ ಸ್ಪೋರ್ಟ್ಸ್ ಅನ್ನ ಏನು ಇಟ್ಕೊಂಡಿದ್ದಾರೋ, 1 ಮತ್ತು 2, ಅದಕ್ಕೆ ನಿಮ್ಮ ಸಣ್ಣ ಸಹಾಯ ಬೇಕು ಅಂತ ನಮ್ಮ ಎಲ್ಲ ಟೀಚರ್ಸು, ನಮ್ಮ ರಾಮಚಂದ್ರನ್ ಅವರು ಕೇಳಿದಾಗ, ನಾವು ಈಗಾಗಲೇ ಸುಮಾರು ಶಾಲೆಯಲ್ಲಿ, ಸರ್ಕಾರಿ ಶಾಲೆಗೇನೆ ನಾನು ಸುಮಾರು ಶಾಲೆಗಳಲ್ಲಿ ನನ್ನ ಕೈಯಲ್ಲಾದಷ್ಟು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಕೂಡ ಎರಡನೇ ಟೈಮ್ ನಾನು ಇಲ್ಲಿ ಕೂಡ ಎರಡನೇ ಟೈಮ್ ನಾನು ಈ ಸ್ಟೇಜಿಗೆ ಬಂದಿರೋದು. Nangli ಶಾಲೆಯಲ್ಲಿ ಕೂಡ ಈ ಸುಮಾರು ಎರಡು ಮೂರು ಇದೆ, ಎರಡು ಮೂರು ಶಾಲೆ ಕೂಡ ನಾನು ನನ್ನ ಸೇವೆಯನ್ನ ಮಾಡಿದ್ದೀನಿ. ಅದೇ ತರಹ ಈ ಸಲ ಕೂಡ ಹೋಬಳಿ ಲೆವೆಲ್ ಇದು ಮೂರನೇ ವರ್ಷ ಏನೋ ನಮ್ಮ ವರ್ಧನ್ ಅವ್ರ ಜೊತೆ ಸೇರಿ ನಾವು ಹೋಬಳಿ ಲೆವೆಲ್ ಆಗಿರ್ಬೋದು, ನಮ್ಮ ವ್ಯಾಪ್ತಿಗೆ ಸೇರಿರ್ತಕ್ಕಂಥ Nangli, Bairakuru, Hebbani, Mushturu ಈ ಕಡೆ ಎಲ್ಲ ಕೂಡ ಸೇರಿ ತಾಲೂಕ್ ಲೆವೆಲ್ ಇರ್ಬೋದು, ಹೋಬಳಿ ಲೆವೆಲ್ ಇರ್ಬೋದು, ಸ್ಪೋರ್ಟ್ಸ್ಗೆ ನಾವೇ ಇದ್ದೀವಿ. 3 ವರ್ಷದಿಂದನೂ ರೆಗ್ಯುಲರ್ ಆಗಿ ನಾವು ಪಾಲ್ಗೊಳ್ತಾ ಇದ್ದೀವಿ ಇದರಲ್ಲಿ. ಇದಕ್ಕೆ ಇವತ್ತಿನ ದಿನ ನಂಗೆ ಇಲ್ಲಿ ಬಂದು ಇಲ್ಲಿ ಮಾತಾಡಲು ಮತ್ತೆ ಈ ಅವಕಾಶ ನಮ್ಗೆ ಕಲ್ಪಿಸಿಕೊಟ್ಟಿದ್ದು ನಮ್ಮ ರಾಮಚಂದ್ರನ್ ಅವರು. ಅವ್ರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ತರ ಏನು ನಿಮ್ಮ ಸ್ಪೋರ್ಟ್ಸ್ ಹಬ್ಬ ಮುಂದಿನ ದಿನಗಳಲ್ಲಿ ಬರ್ತಾ ಇದೆಯೋ, ನೀವೆಲ್ಲರೂ ಕೂಡ ಈಗಲೇ ಪ್ರಿಪೇರ್ ಆಗಿ, ಯಾವುದೇ ಒಂದು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರೋ ನೀವು, ಆ ಸ್ಪೋರ್ಟ್ಸ್ನ ಪ್ರಾಕ್ಟೀಸ್ ಮಾಡಿ, ಇದೇ ಸ್ಟೇಜಲ್ಲಿ ನಮ್ಮ ಕೈಯಲ್ಲಿ ನೀವು ಕೂಡ ವಿನ್ನರ್ ಆಗಿ, ಪ್ರಥಮ ದರ್ಜೆಯಲ್ಲಿ ವಿನ್ನರ್ ಆಗಿ ನೀವು ಬಂದು ಈ ಬಹುಮಾನವನ್ನು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಕೂಡ, ಎಲ್ಲರೂ ಚಿಕ್ಕವರೇ, ನಿಮ್ಗೆಲ್ಲರೂ ಕೂಡ ಆಶೀರ್ವಾದವನ್ನು ನಾನು ಮಾಡಿ ಈ ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮ ಎಲ್ಲ ಶಾಲಾ ಸಿಬ್ಬಂದಿಯವರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.